ಈ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತೀನಿ ಅಂದರೆ, ಈ ರೀತಿ ಲೋಗೋಸ್ನ ಮೊಬೈಲ್ನಲ್ಲಿ ಹೇಗೆ ಫ್ರೀಯಾಗಿ ಕ್ರಿಯೇಟ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಿ ನೋಡಬೇಡಿ, ಅರ್ಥ ಆಗಲ್ಲ. ಸೊ ಪೂರ್ತಿ ನೋಡಿ ವಿಡಿಯೋನ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪ್ಲೇಸ್ಟೋರ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಕನ್ವಾ ಅಂತ ಒಂದು ಆ್ಯಪ್ ಇದೆ. ಈ ಒಂದು ಆ್ಯಪ್ನ ಸರ್ಚ್ ಮಾಡಿಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ. ಆ ಒಂದು ಆ್ಯಪ್ ಇದು. ನಾನು ಈ ಆ್ಯಪ್ನ ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಈ ಒಂದು ಆ್ಯಪ್ನ ನೀವು ಫಸ್ಟ್ ಟೈಮ್ ಓಪನ್ ಮಾಡಿದಾಗ ಜಿಮೇಲ್ ಐಡಿಯಿಂದ ಲಾಗಿನ್ ಆಗಕ್ಕೆ ಕೇಳುತ್ತೆ. ಜಿಮೇಲ್ ಐಡಿಯಿಂದ ಲಾಗಿನ್ ಆಗಿ, ಲಾಗಿನ್ ಆದಮೇಲೆ ನೆಕ್ಸ್ಟು ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಇದೊಂದು ಗ್ರಾಫಿಕ್ ಡಿಸೈನ್ ಆ್ಯಪು. ಇದರಲ್ಲಿ ವಿಡಿಯೋಸ್ ಕ್ರಿಯೇಟ್ ಮಾಡ್ಬೋದು, ಯೂಟ್ಯೂಬ್ ಥಂಬ್ನೇಲ್ಸು ಮತ್ತು ಪೋಸ್ಟರ್ಸು ಮತ್ತು ಇನ್ವಿಟೇಷನ್ ಕಾರ್ಡ್ಸು ಎಲ್ಲ ನಾವು ಇಲ್ಲಿ ಇನ್ನೂ ಸುಮಾರು ಆಪ್ಷನ್ಗಳಿದೆ, ಅದನ್ನೆಲ್ಲ ನಾವಿಲ್ಲಿ ಕ್ರಿಯೇಟ್ ಮಾಡ್ಕೊಬೋದು. ಇವಾಗ ಲೋಗಸ್ನ ಹೇಗೆ ಕ್ರಿಯೇಟ್ ಮಾಡೋದು ಅಂತ ನೋಡೋಣ. ಇಲ್ಲಿ ಕೆಳಗಡೆ ಟೆಂಪ್ಲೇಟ್ ಅಂತ ಆಪ್ಷನ್ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ಮೇಲ್ಗಡೆ ಸರ್ಚ್ ಬಾರ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಲೋಗೋಸ್ ಅಂತ ಸರ್ಚ್ ಮಾಡ್ಕೊಳ್ಳಿ. ಅವಾಗ ಲೋಗೋಸ್ ಟೆಂಪ್ಲೇಟ್ಗಳು ಬರುತ್ತೆ ಈ ರೀತಿ. ಇಲ್ಲಿ ಆಲ್ರೆಡಿ ಡಿಸೈನ್ ಮಾಡಿರೋ ಟೆಂಪ್ಲೇಟ್ಗಳು ಇರುತ್ತೆ ಲೋಗೋಸ್ದು. ನಮ್ಗೆ ಇಷ್ಟ ಆಗೋ ಟೆಂಪ್ಲೇಟ್ ನಾವು ಸೆಲೆಕ್ಟ್ ಮಾಡ್ಕೊಂಡು ಎಡಿಟ್ ಮಾಡ್ಕೊಬೋದು. ಮತ್ತೆ ಇಲ್ಲಿ ಯಾವ ಲೋಗೋಸ್ ಮೇಲೆ ಒಂದು ಈ ಒಂದು ಕಿರೀಟ ಸಿಂಬಲ್ ಇರುತ್ತೆ, ಅದು ಎಲ್ಲ ಪೇಡ್ ಇರುತ್ತೆ. ಪೇಡ್ ಅಂದ್ರೆ ನಾವಲ್ಲಿ ದುಡ್ಡು ಕೊಟ್ಟು ನಾವು ಆ ಒಂದು ಟೆಂಪ್ಲೇಟ್ ಯೂಸ್ ಮಾಡಬೇಕಾಗುತ್ತೆ. ಮತ್ತೆ ಇಲ್ಲಿ ಯಾವ ಲೋಗೋಸ್ ಟೆಂಪ್ಲೇಟ್ ಮೇಲೆ ಕಿರೀಟ ಸಿಂಬಲ್ ಇರಲ್ಲ, ಅದನ್ನ ನಾವಿಲ್ಲಿ ಫ್ರೀಯಾಗಿ ಸೆಲೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ಕೊಬೋದು. ಮತ್ತೆ ಇಲ್ಲಿ ಹಾಗೆ ಈ ರೀತಿ ಸ್ಕ್ರೋಲ್ ಮಾಡಿ ಇಲ್ಲಿ ಟಾಪಿಕ್ ಅಂತ ಆಪ್ಷನ್ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಗೆ ಯಾವ ರೀತಿ ಟಾಪಿಕ್ಸ್ ಒಂದು ಲೋಗೋಸ್ನ ಬೇಕು ಅದನ್ನ ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಬೋದು. ಎಕ್ಸಾಂಪಲ್ಗೆ ನಾನಿಲ್ಲಿ ಡಿಜಿಟಲ್ ಮೀಡಿಯಾ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ಇದಕ್ಕೆ ಸಂಬಂಧಪಟ್ಟಿರೋ ಟಾಪಿಕ್ಸ್ ಬಗ್ಗೆ ಲೋಗೋಸ್ಗಳು ಬರುತ್ತೆ ಈ ರೀತಿ. ಎಕ್ಸಾಂಪಲ್ಗೆ ನಾನಿಲ್ಲಿ ಒಂದು ಲೋಗೋನ ಸೆಲೆಕ್ಟ್ ಮಾಡ್ಕೊತೀನಿ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಒಂದು ಸ್ವಲ್ಪ ಹೊತ್ತು ಲೋಡಿಂಗ್ ಆಗ್ತಿದೆ. ನೆಕ್ಸ್ಟ್ ಈ ರೀತಿ ಬಂತು. ಇಲ್ಲಿ ಈ ಲೋಗೋದಲ್ಲಿ ಒಂದು ಹೆಸರು ಇದೆ, ಅದನ್ನ ಸೆಲೆಕ್ಟ್ ಮಾಡ್ಕೋತೀನಿ. ಸೆಲೆಕ್ಟ್ ಮಾಡ್ಕೊಂಡು ಅಲ್ಲಿ ನಾನು ನನ್ನ ಹೆಸರನ್ನು ನಾನು ಟೈಪ್ ಮಾಡ್ಕೋತೀನಿ. ನೀವು ಅಷ್ಟೇ ನಿಮ್ಗೊಂದು ಸೆಲೆಕ್ಟ್ ಮಾಡ್ಕೊಳ್ಳೋ ಲೋಗೋದಲ್ಲಿ ಏನ್ ಹೆಸರನ್ನ ಟೈಪ್ ಮಾಡ್ಕೊಬೇಕು ಅಂತ ಇರ್ತೀರಾ ಅದನ್ನ ಟೈಪ್ ಮಾಡ್ಕೊಳ್ಳಿ. ಎಕ್ಸಾಂಪಲ್ಗೆ ನಾನು ಇಲ್ಲಿ ಒಂದು ಈ ಒಂದು ಲೋಗೋದಲ್ಲಿ ಒಂದು ನನ್ನ ಹೆಸರನ್ನ ನಾನು ಟೈಪ್ ಮಾಡ್ಕೊಂಡೆ. ಹೆಸರನ್ನ ಟೈಪ್ ಮಾಡ್ಕೊಂಡು ಈ ರೀತಿ ಸ್ವಲ್ಪ ಚಿಕ್ಕ ಮಾಡ್ಕೊಳ್ಳಿ. ಆ ಒಂದು ಮೇ ಮುಂಚೆ ಯಾವ ರೀತಿ ಟೆಕ್ಸ್ಟ್ ಚಿಕ್ಕದಾಗಿತ್ತು ಆ ಸೈಜ್ಗೆ ಈ ರೀತಿ ಚಿಕ್ಕ ಮಾಡ್ಕೊಂಡು ನೆಕ್ಸ್ಟ್ ಇಲ್ಲಿ ಫಾಂಟ್ ಅಂತ ಆಪ್ಷನ್ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಈ ಒಂದು ಟೆಕ್ಸ್ಟ್ ಇದೆಯಲ್ಲ ಹೆಸರು, ಅದು ಯಾವ ಫಾಂಟ್ ಸ್ಟೈಲ್ ಅಲ್ಲಿ ಬೇಕು ನಮ್ಗೆ ಅದನ್ನ ನಾವು ಸೆಲೆಕ್ಟ್ ಮಾಡ್ಕೊಬೋದು. ನೆಕ್ಸ್ಟ್ ಇಲ್ಲಿ ಕಲರ್ ಅಂತ ಆಪ್ಷನ್ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಆ ಒಂದು ಟೆಕ್ಸ್ಟ್ಗೆ ನಾವು ಕಲರ್ ನಮ್ಗೆ ಇಷ್ಟ ಆಗೋ ಕಲರ್ನ ನಾವು ಸೆಲೆಕ್ಟ್ ಮಾಡ್ಕೊಬೋದು ಈ ರೀತಿ. ಮತ್ತೆ ನಾವು ಈ ಒಂದು ಲೋಗೋಸ್ಗೆ ನಾವು ಎಕ್ಸ್ಟ್ರಾ ಡಿಸೈನ್ ಮಾಡಬೇಕು ಅಂದ್ರೆ ಅಥವಾ ಎಕ್ಸ್ಟ್ರಾ ಏನಾದರೂ ಎಲಿಮೆಂಟ್ಸ್ನ ಹಾಕ್ಬೇಕು ಅಂದ್ರೆ ಇಲ್ಲಿ ಎಲಿಮೆಂಟ್ಸ್ ಅಂತ ಆಪ್ಷನ್ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸರ್ಚ್ ಬಾರ್ ಮೇಲೆ ನಮ್ಗೆ ಯಾವ ಎಲಿಮೆಂಟ್ಸ್ ಬೇಕು ಅದನ್ನ ನಾವು ಸರ್ಚ್ ಮಾಡ್ಕೊಬೇಕು. ಎಕ್ಸಾಂಪಲ್ಗೆ ನಂದು ಇವಾಗ ಕ್ಯಾಮ್ರಾ ಅಂತ ಸರ್ಚ್ ಮಾಡ್ಕೋತೀನಿ. ಸರ್ಚ್ ಮಾಡ್ಕೊಂಡಾಗ ಈ ರೀತಿ ಬರುತ್ತೆ. ಇಲ್ಲಿ ಗ್ರಾಫಿಕ್ಸ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ನಮ್ಗೆ ಇಷ್ಟ ಆಗೋ ಐಕನ್ ನಾವು ಸೆಲೆಕ್ಟ್ ಮಾಡ್ಕೊಂಡು ಎಡಿಟ್ ಮಾಡ್ಕೊಬೋದು. ಮತ್ತೆ ನಮ್ಗೆ ಯಾವ ರೀತಿ ಲೋಗೋಸ್ ಬೇಕು ಆ ರೀತಿ ಎಲಿಮೆಂಟ್ಸ್ಗಳನ್ನ ಸರ್ಚ್ ಮಾಡ್ಕೊಬೋದು. ಎಕ್ಸಾಂಪಲ್ಗೆ ನಂದು ಇಲ್ಲಿ ಫೋಟೋಗ್ರಫಿ ಅಂತ ಇತ್ತು, ಸೊ ಅದಕ್ಕೆ ನಾನು ಕ್ಯಾಮ್ರಾ ಅಂತ ಸರ್ಚ್ ಮಾಡ್ಕೊಂಡೆ.
ನಿಮಗೆ ಯಾವ ರೀತಿ ಲೋಗೋ ಬೇಕು ಅದಕ್ಕೆ ಸಂಬಂಧಪಟ್ಟಿರೋ ಎಲಿಮೆಂಟ್ಸ್ನ ನೀವು ಇಲ್ಲಿ ಎಲಿಮೆಂಟ್ಸ್ ಆಪ್ಷನ್ ಹತ್ರ ಸರ್ಚ್ ಮಾಡಿಕೊಂಡು ಎಡಿಟ್ ಮಾಡ್ಕೊಬೋದು. ನೆಕ್ಸ್ಟ್ ಡಿಸೈನ್ ಎಲ್ಲ ಆದ್ಮೇಲೆ ಇಲ್ಲಿ ಡೌನ್ಲೋಡ್ ಆರೋ ಇರುತ್ತೆ. ಈ ಒಂದು ಡೌನ್ಲೋಡ್ ಆರೋ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಒಂದು ಇಮೇಜ್ ನಮ್ಮ ಫೋನ್ಗೆ ಡೌನ್ಲೋಡ್ ಆಗುತ್ತೆ. ಇದಾಗಿತ್ತು ಈ ಒಂದು ವಿಡಿಯೋ, ಲೋಗೋಸ್ನ ಹೇಗೆ ಮೊಬೈಲ್ನಲ್ಲಿ ಫ್ರೀಯಾಗಿ ಕ್ರಿಯೇಟ್ ಮಾಡೋದು ಅಂತ. ನೆಕ್ಸ್ಟ್ ನಾನು ಇದೇ ಥರದ ವಿಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಕ್ಲಿಕ್ ಮಾಡಿ. ಮತ್ತೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೀವು ಈ ರೀತಿ ಮಾಡೋದ್ರಿಂದ ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಆವಾಗ ನೀವು ಆ ಒಂದು ವಿಡಿಯೋನ ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ.